ಈ ದೇಶವನ್ನ ಕಾಡ್ತಾ ಇರುವ ಅತಿ ದೊಡ್ಡ ಸವಾಲು ಯಾವುದನ್ನೋದು ಕಳೆದ 10 ವರ್ಷಗಳಿಂದ ಅಧಿಕಾರದಲ್ಲಿರುವ ಇವರಿಗೆ ಇನ್ನೂ ಅರ್ಥ ಆದ ಹಾಗಿಲ್ಲ. ತಮ್ಮ ಆಡಳಿತದ ಪ್ರಮಾದಗಳು ದೊಡ್ಡದಾಗಿ ಕಾಣಿಸುವಾಗ್ಲೆಲ್ಲ ಅವರು ಹಳೆಯದನ್ನ ಕೆದಕ್ತಾ, ಕಾಂಗ್ರೆಸ್ ಮಾಡಿದ್ ಏನು ಅಂತ ಕೇಳ್ತಾ, ಈಗಿನ ತಮ್ಮ ಹೊಣೆಗಾರಿಕೆಯಿಂದ ನುಣುಚಿಕೊಳ್ಳುವಂತ ಹೊಲಸು ರಾಜಕೀಯವನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಈಗ ಆಡಳಿತ ನಡೆಸ್ತಾ ಇರುವಂತಹ ಬಿಜೆಪಿ ಹಾಗೂ ಮೋದಿಯವರನ್ನ ಈ ದೇಶದ ಯುವಜನತೆ ಕಣ್ಮುಚ್ಚಿ ಬಲವಾಗಿ ಬೆಂಬಲಿಸಿಕೊಂಡು ಬಂದಿದ್ದಾರೆ. ಆದ್ರೆ ಈ ಬೇಷರತ್ ಬೆಂಬಲಕ್ಕೆ ಮೋದಿ ಸರ್ಕಾರ ಆ ಕೋಟ್ಯಾಂತರ ಯುವಕ ಯುವತರಿಗೆ ಏನ್ ಕೊಟ್ಟಿದ್ದಾರೆ? ದೇಶದ ಸಂಸತ್ ಸ್ಥಾನವೊಂದು ಖಾಲಿಯಾದ ಕೂಡಲೇ ಅದನ್ನ ತಕ್ಷಣವೇ ಚುನಾವಣೆಯನ್ನ ನಡೆಸಿ ಭರ್ತಿ ಮಾಡಲಾಗುತ್ತೆ. ಅದ್ರ ಬಗ್ಗೆಗೆ ಆಸಕ್ತಿ ಇರುವಂತಹ ಈ ದೇಶದ ರಾಜಕಾರಣಕ್ಕೆ ದೇಶದಲ್ಲಿ ಖಾಲಿ ಇರುವಂತ ಲಕ್ಷಗಟ್ಟಲೆ ಉದ್ಯೋಗಗಳನ್ನ ಭರ್ತಿ ಮಾಡಬೇಕು ಅನ್ನೋದು ಯಾಕೆ ಆದ್ಯತೆಯ ವಿಷಯ ಆಗೋದಿಲ್ಲ? ಯಾಕೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅದಾದ ನಂತರವೂ ಕೂಡ ಸುಳ್ಳುಗಳನ್ನ ಮಾತ್ರವೇ ಹೇಳ್ತಾ ಬರ್ಲಾಗ್ತಾ ಇದೆ? ಈಗ ಮತ್ತೆ ಮೂರನೇ ಬಾರಿ ಚುನಾವಣೆ ಎದುರಿಸುವಾಗ್ಲೂ ಕೂಡ ನಿಮಗೆ ಇನ್ನಾದ್ರೂ ಉದ್ಯೋಗ ಕೊಡ್ತೇನೆ ಅಂತ ಹೇಳೋ ಬದಲು ಬೇರೆನೇ ಮಾತಾಡ್ತಾ ಇರೋದು ಯಾಕೆ? ಇಂಥ ಎಲ್ಲಾ ಪ್ರಶ್ನೆಗಳ ನಡುವೆ ದೇಶದಲ್ಲಿ ಕಾಂಗ್ರೆಸ್ ಮತ್ತೊಂದು ಕ್ರಾಂತಿಕಾರಿ ಹೆಜ್ಜೆಯನ್ನ ಇಡಲಿದೆಯಾ? 2-3 ಉದ್ಯಮಿಗಳನ್ನ ಮಾತ್ರನೇ ಸಾಕ್ತಾ ಎಲ್ಲವನ್ನ ಅವ್ರ ಕೈಗೆ ಕೊಟ್ಟು ಬಡವರನ್ನ, ಈ ದೇಶದ ಹತಾಶ ಯುವ ಜನತೆಯನ್ನ ಮರೆತು ಕೂತಿರುವಂತಹ ಮೋದಿ ಸರ್ಕಾರಕ್ಕೆ ಕಾಂಗ್ರೆಸ್ ಈ ಮೂಲಕ ಅತಿ ದೊಡ್ಡ ಸವಾಲನ್ನ ಒಡ್ಡಲಿದೆಯಾ? ಈ ಹಿನ್ನೆಲೆಯಲ್ಲಿ ಮುಂದಿನ ಚುನಾವಣೆ ಬರೀ ಭ್ರಮೆಗಳನ್ನ ಸೃಷ್ಟಿಸ್ತಾ ಇರುವವರ ಮತ್ತು ವಾಸ್ತವವನ್ನ ಕಂಡು ಅದರ ನೆಲೆಯಲ್ಲಿ ಪರಿಹಾರವನ್ನ ಯೋಚಿಸ್ತಾ ಇರುವವರ ನಡುವಿನ ಕದನ ಆಗ್ಲಿದೆಯಾ? ನಿರುದ್ಯೋಗ ನಿವಾರಣೆಯ ಬಹುದೊಡ್ಡ ನಿರ್ಧಾರ, ಕಾರ್ಪೊರೇಟ್ ಹಿಡಿತದ ವಿರುದ್ಧದ ನಡೆ ಮತ್ತು ದೇಶದ ರೈತರ ವಿಚಾರಗಳೊಂದಿಗೆ ಈ ಚುನಾವಣೆ ಹೊಸ ದಿಕ್ಕನ್ನ ಪಡೆಯಲಿದೆಯಾ? ಒಂದಂತೂ ಸ್ಪಷ್ಟ, ಇಲ್ಲಿ ಬರುವ ಚುನಾವಣೆ ಈ ಹಿಂದಿನ ಚುನಾವಣೆಗಳಿಗಿಂತ ಭಿನ್ನವಾಗಿರಲಿದೆ ಅನ್ನೋದು ಪಕ್ಕ. ಇದಕ್ಕೆ ಕಾರಣ ಬರೀ ಬರೆದದನ್ನ ಏಕಮುಖವಾಗಿ ಮಾತನಾಡುವ ಈ 10 ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿಯನ್ನ ಎದುರಿಸಿ ನೇರ ಪ್ರಶ್ನೆಗಳಿಗೆ ಉತ್ತರಿಸಿದ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧವಾಗಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಜನರೊಂದಿಗಿನ ಸಂವಾದದಲ್ಲಿ ನಂಬಿಕೆಯನ್ನ ತೋರಿಸ್ತಾ ಬಂದಿರೋದು ಮತ್ತು ಜನರೊಂದಿಗೆ ಸತತ ಮಾತುಕತೆಯಲ್ಲಿ ತೊಡಗಿರೋದು. ಅವರು ಈ ಮೊದಲು ಕೈಗೊಂಡಂತಹ ಭಾರತ್ ಜೋಡೋ ಯಾತ್ರೆ ಮತ್ತು ಈಗ ನಡೆಸಿರುವಂತಹ ಭಾರತ್ ಜೋಡೋ ನ್ಯಾಯ ಯಾತ್ರೆ ಇವೆರಡು ಒಂದಕ್ಕಿಂತ ಒಂದು ಮಹತ್ವದಾಗಿ ಕಾಣಿಸ್ತಾ ಇರೋದು ಈ ಹಿನ್ನೆಲೆಯಲ್ಲಿಯೇ. ರಾಹುಲ್ ನಡೆ ವಿಭಿನ್ನ ಅನಿಸೋದೆ ಸಂವಾದದ ಕಡೆ ಅವರು ಒಲವನ್ನ ತೋರಿಸಿರೋದ್ರಿಂದ, ದೇಶದಲ್ಲಿನ ವಾಸ್ತವವನ್ನ ತಿಳಿದುಕೊಳ್ಳೋದಿಕ್ಕೆ ಬಯಸಿರೋದ್ರಿಂದ. ಹಾಗೆ ನೋಡಿದ್ರೆ ಮೊದಲ ಯಾತ್ರೆಗಿಂತಲೂ ಈಗಿನದು ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮಣಿಪುರ, ಅಸ್ಸಾಂ, ಬಂಗಾಳ, ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಒಡಿಶಾ, ಮಧ್ಯಪ್ರದೇಶ, ರಾಜಸ್ಥಾನ್, ಗುಜರಾತ್ ಹಾಗೇನೆ ಮಹಾರಾಷ್ಟ್ರಗಳ ಮೂಲಕ ಈ ಸಲದ ಯಾತ್ರೆಯಲ್ಲಿ ದೇಶದ ವಾಸ್ತವವನ್ನು ರಾಹುಲ್ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಮೊದಲು ಮತ್ತು ಈಗಲೂ ರಾಹುಲ್ ಮುಖ್ಯವಾಗಿ ಎತ್ತಿರೋದು ರೈತರ ವಿಚಾರ ಮತ್ತು ಈ ದೇಶದ ಯುವಕರ ವಿಚಾರ.
ಉದ್ಯೋಗದ ವಿಚಾರವನ್ನ ರಾಹುಲ್ ಗಾಂಧಿ ಅವರು ಬಹಳ ಕಳಕಳಿಯೊಂದಿಗೆ ಎತ್ಕೊಂಡಿದ್ದಾರೆ. ದೇಶದಲ್ಲಿ ತಾಂಡವವಾಡ್ತಾ ಇರುವಂತಹ ನಿರುದ್ಯೋಗದ ಬಗ್ಗೆ ಅವರು ಸತತ ಪ್ರಶ್ನೆಗಳನ್ನ ಎತ್ತುತ್ತಾ ಬಂದಿದ್ದಾರೆ. ಒಂದ್ ಕಡೆ ಬೆಲೆ ಏರಿಕೆ, ಇನ್ನೊಂದ್ ಕಡೆ ನಿರುದ್ಯೋಗ, ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ತಲೆದೂರಿರುವಂತಹ ಅಸಮಾನತೆ ರಾಹುಲ್ ಅವರ ಕಾಳಜಿಯಲ್ಲಿ ಮತ್ತೆ ಮತ್ತೆ ಬರ್ತಾ ಇವೆ. OBC, SC, ST ಹಾಗೂ ಅಲ್ಪಸಂಖ್ಯಾತರ ವಿಚಾರದ ಜೊತೆಗೆ ಬೆಲೆ ಏರಿಕೆ, ಬಡವರು ಮತ್ತು ಶ್ರೀಮಂತರ ನಡುವಿನ ಅಂತರ ಹೆಚ್ಚುತ್ತಾ ಇರೋದು, ಕಾರ್ಪೊರೇಟ್ಗಳ ಕೈಯಲ್ಲಿ ಹಿಡಿತಾ ಇರೋದು, ಇವೆಲ್ಲವನ್ನ ರಾಹುಲ್ ಪ್ರಸ್ತಾಪಿಸಲೇ ಬಂದಿದ್ದಾರೆ. ರಾಹುಲ್ ಅವರ ಯಾತ್ರೆ ಮತ್ತು ಅದರ ಮೂಲಕ ಅವರು ಪ್ರತಿಪಾದಿಸಿದಂತಹ ವಿಚಾರಗಳು ಈಗ ಚುನಾವಣೆ ಎದುರಿಗಿರುವಂತಹ ಹೊತ್ತಲ್ಲಿ ತಾತ್ವಿಕ ಸ್ವರೂಪವನ್ನ ಪಡಿತಾ ಇವೆ. ಇದರ ಪರಿಣಾಮವೇ ದೇಶದಲ್ಲೇ ಮೊದಲ ಬಾರಿಗೆ ಉದ್ಯೋಗವನ್ನ ಹಕ್ಕು ಅಂತ ಘೋಷಿಸುವಂತಹ ಹೊಸ ಸಾಧ್ಯತೆಯನ್ನ ಕಾಂಗ್ರೆಸ್ ಪರಿಗಣಿಸೋದಿಕ್ ಮುಂದಾಗಿರೋದು. ಮಾಹಿತಿ ಹಕ್ಕು, ಶಿಕ್ಷಣದ ಹಕ್ಕು ಈಗಾಗಲೇ ನಮಗೆ ಗೊತ್ತಿರುವಂತಹ ವಿಚಾರಗಳು. ಆದ್ರೆ ಉದ್ಯೋಗದ ಹಕ್ಕನ್ನು ಸಾಂವಿಧಾನಿಕವಾಗಿ ಕೊಡೋದು ರಾಹುಲ್ ಪ್ರಸ್ತಾಪಿಸಿರುವ ಮತ್ತು ಕಾಂಗ್ರೆಸ್ ಸಮ್ಮತಿಸಿರುವಂತಹ ಈಗಿನ ಬಹಳ ಮುಖ್ಯವಾದಂತಹ ವಿಚಾರ ಆಗಿದೆ. ಆದ್ದರಿಂದಲೇ ಹೇಳಿದ್ದು ಈ ಸಲದ ಚುನಾವಣೆ ಹಿಂದೆಂದಿಗಿಂತಲೂ ಬೇರೆನೇ ಆಗಿರಲಿದೆ ಅಂತ. ಕಾಂಗ್ರೆಸ್ ಈ ಸಲದ ಚುನಾವಣೆಗೆ ತನ್ನ ಪ್ರಣಾಳಿಕೆಯ ಪ್ರಮುಖ ಅಂಶವಾಗಿ ಉದ್ಯೋಗದ ಹಕ್ಕು ಪರಿಕಲ್ಪನೆಯನ್ನ ಪರಿಚಯಿಸೋದಿಕ್ಕೆ ತಯಾರಾಗಿದೆ. ದೇಶದ ಯುವಕರಿಗೆ ಉದ್ಯೋಗದ ಹಕ್ಕು ಅನ್ನೋದು ಇದೇ ಮೊದಲ ಬಾರಿಗೆ ಸಿಗಲಿರುವಂತಹ ಭರವಸೆಯಾಗಿದೆ. ಮತ್ತಿದು ಸಾಧಾರಣ ವಿಚಾರ ಅಂತೂ ಅಲ್ಲವೇ ಅಲ್ಲ. ಉದ್ಯೋಗ ಪಡೆಯೋದನ್ನ ಸಾಂವಿಧಾನಿಕ ಹಕ್ಕಾಗಿಸೋದಿಕ್ಕೆ, ಅದಕ್ಕೆ ಕಾನೂನಿನ ಬಲ ಒದಗಿಸೋದಿಕ್ಕೆ ಮೊದಲ ಬಾರಿಗೆ ಕಾಂಗ್ರೆಸ್ ಮುಂದಾಗಿದೆ. ದೇಶದಲ್ಲಿ ಪ್ರತಿ ಮೂರನೇ ಮತದಾರರು ಯುವಕ ಯುವತಿಯರು. ಹಾಗಾದ್ರೆ ಮೊದಲ ಬಾರಿಗೆ ಮತದಾನ ಮಾಡ್ತಾ ಇರುವಂತಹ ಯುವ ಜನತೆಯ ಮುಂದೆ ಏನ್ ಸವಾಲುಗಳಿರುತ್ತವೆ? ಕಾಲೇಜು ಓದ್ತಾ ಇರುವಂತಹ ಅವರ ಎದುರು ಬದುಕು ರೂಪಿಸಿಕೊಳ್ಳಲು ಇರಬಹುದಾದಂತಹ ಸವಾಲುಗಳು ಎಂಥವು? ಕಳೆದ ಬಾರಿ ಚುನಾವಣೆಯಲ್ಲಿ ಮೋದಿ ಮೊದಲ ಬಾರಿಗೆ ಮತ ಚಲಾಯಿಸುವವರು ಪುಲ್ವಾಮಾ ಭಯೋತ್ಪಾದಕ ದಾಳಿಯಲ್ಲಿ ಹುತಾತ್ಮರಾದ ಯೋಧರ ಹೆಸರಿನಲ್ಲಿ ಮತ ಹಾಕುವಂತೆ ಹೇಳಿದ್ರು. ಅದರೊಂದಿಗೆ ತಮ್ಮ ರಾಜಕೀಯ ಬೇಳೆಯನ್ನು ಬಯಸ್ಕೊಳ್ಳೋದಿಕ್ಕೆ ಅವರು ನೀತಿ ಸಂಹಿತೆಗೆ ವಿರುದ್ಧವಾಗಿ ಬಲಿಯಾದಂಥ ಯೋಧರನ್ನ ಕೂಡ ಬಿಡದೆ ಬಳಸ್ಕೊಂಡಿದ್ದಾಯ್ತು. ಆದ್ರೆ ದೇಶದ ಯುವಕರ ಎದುರಿನ ಕಟು ವಾಸ್ತವದ ಬಗ್ಗೆ ಮೋದಿ ಕಿಂಚಿತ್ ಚಿಂತೆಯನ್ನ ಕೂಡ ಮಾಡಲಿಲ್ಲ. ರಾಹುಲ್ ಗಾಂಧಿಯವರ ನೋಟ ಬೇರೇನೇ ಇದೆ ಅನ್ನೋದೇ ಇಲ್ಲಿ ಗಮನ ಸೆಳೀತಿರುವಂತಹ ಸಂಗತಿ. ಯಾತ್ರೆಯ ಉದ್ದಕ್ಕೂ ರಾಹುಲ್ ಗಾಂಧಿ ಯುವಕರ ಜೊತೆ ಸಂವಾದವನ್ನ ಮಾಡ್ತಾ ಹೊರಟಿದ್ದಾರೆ. ಯುವ ಜನತೆ ಎದುರು ಇರುವಂತಹ ಸವಾಲುಗಳ ಬಗ್ಗೆ ರಾಹುಲ್ ಅವರಿಗೆ ಅರಿವಿದೆ. ದೇಶದಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಎಲ್ಲಾ ಸರ್ಕಾರಿ ಇಲಾಖೆಗಳಲ್ಲೂ ಕೆಲಸಗಳು ಖಾಲಿ ಇವೆ. ಯಾಕೆ? ಒಂದು ಸಂಸತ್ ಸ್ಥಾನ ಖಾಲಿ ಆಗ್ತಾ ಇದ್ದ ಹಾಗೇನೆ ಅದನ್ನ ತುಂಬೋದಿಕ್ಕೆ ಚುನಾವಣಾ ಆಯೋಗ ತನ್ನ ಕೆಲಸವನ್ನ ಶುರು ಮಾಡ್ಕೊಳ್ಳುತ್ತೆ, ಚುನಾವಣೆಯನ್ನ ನಡೆಸೋದಿಕ್ ಮುಂದಾಗುತ್ತೆ. ಆದ್ರೆ ದೇಶದ ತುಂಬ ಎಷ್ಟೆಲ್ಲ ಇಲಾಖೆಗಳ ಎಷ್ಟೊಂದು ಲಕ್ಷ ಹುದ್ದೆಗಳು ಖಾಲಿ ಇದ್ರೂ ಕೂಡ ಅವುಗಳನ್ನ ಭರ್ತಿ ಮಾಡುವಂತ ಇಚ್ಛಾಶಕ್ತಿ ಈ ಸರ್ಕಾರಕ್ಕೆ ಯಾಕಿಲ್ಲ? ಉದ್ಯೋಗ ಪಡೆಯುವಾಗ್ಲೂ ಕೂಡ ನೂರೆಂಟು ಸಮಸ್ಯೆಗಳು, ಅದಕ್ಕಾಗಿ ತಯಾರಿ ನಡೆಸಬೇಕು, ಪರೀಕ್ಷೆ ಬರಿಬೇಕು ಅಂತ ಅನ್ನುವಾಗ ಪೇಪರ್ ಲೀಕ್ ಆಗ್ಬಿಡುತ್ತೆ. ಅಲ್ಲಿಗೆ ಅದುವರೆಗಿನ ತಯಾರಿಯ ಶ್ರಮ ಎಲ್ಲ ವ್ಯರ್ಥ ಆಗತ್ತೆ. ಉದ್ಯೋಗ ಸಿಕ್ತು ಅನ್ನುವಂಥ ಕನಸೊಂದು ಹಾಗೇನೆ ಒಡೆದು ಹೋಗುತ್ತೆ. ಹಾಗಾಗಿ ಕಾನೂನಿನ ಮೂಲಕವೇ ಈ ದೇಶದ ಯುವಕರಿಗೆ ಉದ್ಯೋಗ ಪಡೆಯುವ ಅಧಿಕಾರವನ್ನ, ಹಕ್ಕನ್ನ ನೀಡಬೇಕು ಅನ್ನುವಂಥ ಕಾಂಗ್ರೆಸ್ ಚಿಂತನೆ ಅತ್ಯಂತ ಮಹತ್ವಪೂರ್ಣದಾಗಿದೆ.
ದೇಶದಲ್ಲಿ ಹಸಿರು ಕ್ರಾಂತಿಯಾದದ್ದನ್ನು ನಾವು ಕಂಡಿದ್ದೀವಿ. ಹೈನೋದ್ಯಮಕ್ಕೆ ಅಭಿವೃದ್ಧಿಯ ದೆಸೆಯನ್ನ ನೀಡಿದಂತಹ ಶ್ವೇತ ಕ್ರಾಂತಿಯನ್ನ ನೋಡಿದ್ದೀವಿ. ಕಂಪ್ಯೂಟರೀಕರಣ ಆಗಿದೆ, ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಿದೆ, ಮೊಬೈಲ್ ಫೋನ್ಗಳು ಬಂದಿವೆ. ಇದೆಲ್ಲವೂ ಆದದ್ದು ಕಾಂಗ್ರೆಸ್ ಕಾಲದಲ್ಲಿ ಅನ್ನೋದನ್ನ ರಾಹುಲ್ ಗಾಂಧಿ ಅವರು ನೆನಪಿಸಿದ್ದಾರೆ. ಈಗ ಇದೊಂದು ಕ್ರಾಂತಿಕಾರಿ ಹೆಜ್ಜೆ ಆಗಿದೆ. ಉದ್ಯೋಗ ಕಾನೂನಾತ್ಮಕ ಹಕ್ಕಾಗ್ತಾ ಇದ್ದಂತೆ ಯುವಕರು ಡಿಗ್ರಿ ಪಡೆದಿದ್ರೆ ಅವರಿಗೆ ಉದ್ಯೋಗ ನೀಡೋದು ಸರ್ಕಾರದ ಜವಾಬ್ದಾರಿ ಆಗಲಿದೆ. ಮುಂದಿನ ಚುನಾವಣೆ ಈ ನಿಟ್ಟಿನಲ್ಲಿ ಹೊಸದೇ ತೀವ್ರತೆಯನ್ನು ಪಡೆಯಲಿದೆಯಾ? ಹೊಸದೇ ಒಂದು ಆಯಾಮ ಚುನಾವಣೆಗೆ ಈ ಹಿನ್ನೆಲೆಯಲ್ಲಿ ಒದಗಲಿದೆಯಾ? ಸರ್ಕಾರದಲ್ಲಿನ ಹುದ್ದೆಗಳನ್ನು ತುಂಬದಂತಹ ಸ್ಥಿತಿ ಇರುವಾಗ ಈಗ ಉದ್ಯೋಗದ ಹಕ್ಕಿನ ವಿಚಾರ ಬಹಳನೇ ಮಹತ್ವದಾಗಲಿದೆ. ಕಳೆದ 10 ವರ್ಷಗಳಲ್ಲಿ ಏನನ್ನೂ ಮಾಡದೆ ಬರೀ ಮಾತಾಡಿದವರ ಯೋಜನೆಗಳ ಹೆಸರುಗಳನ್ನ ಒಮ್ಮೆ ಇಲ್ಲಿ ನೋಡ್ಬಿಡೋಣ. ಆತ್ಮನಿರ್ಭರ ಭಾರತ್ ರೋಜ್ಗಾರ್ ಯೋಜನೆ, ಸ್ಟ್ರೀಟ್ ವೆಂಡರ್ ಆತ್ಮನಿರ್ಭರ ನಿಧಿ, ಪ್ರಧಾನಮಂತ್ರಿ ಎಂಪ್ಲಾಯ್ಮೆಂಟ್ ಜನರೇಷನ್ ಪ್ರೋಗ್ರಾಂ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ, ಇವೆಲ್ಲವೂ ಮೋದಿ ಸರ್ಕಾರದ ಉದ್ಯೋಗ ಸಂಬಂಧಿ ಯೋಜನೆಗಳು. ಆದ್ರೆ ಮೋದಿ ಸರ್ಕಾರ ಈ ಯೋಜನೆಗಳ ಮೂಲಕ ಏನ್ ಮಾಡಿದೆ? ಪಂಡಿತ್ ದೀನ್ ದಯಾಳ್ ಅಂತ್ಯೋದಯ ಯೋಜನೆ, National Urban Livelihood Mission, skill development internship, National Apprentice Promotional Scheme, Pradhan Mantri Kaushal Vikas Yojana, ಇದಕ್ಕಿಂತಲೂ ಮುಖ್ಯವಾಗಿ ಪ್ರಧಾನಮಂತ್ರಿ ಮುದ್ರಾ ಯೋಜನೆ. ಇವ್ಯಾವವು ಈ ನಾಡಿನ ಯುವಜನತೆಗೆ ಆಸರೆ ಆಗಲಿಲ್ಲ. ಬರೀ ಕಥೆಯನ್ನ ಹೇಳ್ಕೊಂಡು ಓಡಾಡಿದ್ದೇ ಆಯ್ತು ಇವ್ರದ್ದು. ಜನರ ದೊಡ್ಡ ಸಮಸ್ಯೆ ಆಗಿರುವ, ಯುವಕರಿಗೆ ಕಂಟಕವಾಗಿರುವಂತಹ ನಿರುದ್ಯೋಗದ ವಿಚಾರವನ್ನ ಎತ್ಕೊಳ್ಳೋ ಮೂಲಕ ಕಾಂಗ್ರೆಸ್ ಮತ್ತು ಇಂಡಿಯಾ ಮೈತ್ರಿಕೂಟ ಈಗ ಚುನಾವಣೆಯ ಸಮೀಕರಣವನ್ನೇ ಬದಲಿಸಿದ್ರೆ ಅಚ್ಚರಿ ಇಲ್ಲ. ಯುವಕರಿಗಾಗಿ ಒಂದು ಮಹತ್ವದ ಹೆಜ್ಜೆಯನ್ನ ರಾಹುಲ್ ಗಾಂಧಿ ಅವರು ಈ ಮೂಲಕ ತೆಗೆದುಕೊಳ್ತಾ ಇದ್ದಾರೆ. ರಾಹುಲ್ ಅವರ ಈ ಮಾತುಗಳು ಯುವಕರ ಪರವಾದಂತಹ ಧ್ವನಿಯಾಗಿದೆ. ಇಡೀ ದೇಶವನ್ನ ವಶದಲ್ಲಿ ಇಟ್ಕೊಂಡಿರೋರು 2% ಜನ. ಅದಾನಿ ಉದ್ಯಮ ಎಲ್ಲೆಂದರಲ್ಲಿ ನಡೆಯುತ್ತೆ. ದೇಶದ ಎಲ್ಲ ಬಂದರುಗಳು ಅದಾನಿ ಕೈಯಲ್ಲಿವೆ. ಗಣಿಗಾರಿಕೆಯನ್ನು ನಡೆಸ್ತಾರೆ, ಆಹಾರ ಶೇಖರಣೆ ಉದ್ಯಮವನ್ನ ಕೂಡ ಮಾಡ್ತಾರೆ. ನೀವು ನೋಡ್ತಾ ಇರ್ಬೇಕಷ್ಟೆ. ನಿಮಗೆ ಕೆಲಸ ಸಿಗ್ಬೇಕಾದಂಥ ಸಮಯ ಬಂದಾಗ ಕೆಲಸ ಸಿಗೋದಿಲ್ಲ. ಖಾಸಗಿ ವಿವಿ ಕಾಲೇಜಿಗೆ 5 ಲಕ್ಷ ಫೀಸ್ ಕಟ್ತೀರಿ, ಆದ್ರೆ ಉದ್ಯೋಗ ನಿಮಗೆ ದೇಶದಲ್ಲಿ ಸಿಗೋದಿಲ್ಲ. ಯಾಕೆ? ಎಲ್ಲಾ ಸಣ್ಣ ಉದ್ಯಮಗಳನ್ನು ನಾಶ ಮಾಡಲಾಗಿದೆ. ಎಲ್ಲವೂ 2-3 ಉದ್ಯಮಿಗಳ ಕೈಯಲ್ಲಿ ಸೇರಿ ಹೋಗ್ಬಿಟ್ಟಿದೆ. ನಿಮ್ಮ ಜಮೀನು, ನೀರು, ಅರಣ್ಯ ಎಲ್ಲವೂ ಅವ್ರ ಪಾಲಾಗ್ತಿದೆ. ಇದೆಲ್ಲವೂ ಬದಲಾಗಬೇಕಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಭಾರತ್ ಜೋಡೋ ನ್ಯಾಯ ಯಾತ್ರೆ ಹೊರಟಿರುವಂತಹ ರಾಹುಲ್ ಅವರಿಗೆ ಮಣಿಪುರ, ಅಸ್ಸಾಂ, ಬಂಗಾಳ, ಬಿಹಾರ, ಉತ್ತರ ಪ್ರದೇಶ, ಜಾರ್ಖಂಡ್, ಒಡಿಶಾ, ಮಧ್ಯಪ್ರದೇಶ, ರಾಜಸ್ಥಾನ್, ಗುಜರಾತ್ ಈ ಎಲ್ಲಾ ರಾಜ್ಯಗಳಲ್ಲಿನ ಯುವಕರ ಸ್ಥಿತಿ ಗೊತ್ತಾಗಿದೆ. ಒಂದು ಉದ್ಯೋಗಕ್ಕಾಗಿ ಸಾವಿರಾರು ಮಂದಿ ಪೈಪೋಟಿ ನಡೆಸಬೇಕಾಗಿದೆ. ಹಾಗಾಗಿಯೇ ಇದು ಬಹುದೊಡ್ಡ ಸವಾಲಾಗಿದೆ. ಈ ದೇಶದಲ್ಲಿ ಪ್ರತಿ 4ನೇ ವ್ಯಕ್ತಿ ನಿರುದ್ಯೋಗಿಯಾಗಿದ್ದಾನೆ. ಇದನ್ನ ಬಗೆಹರಿಸೋದಕ್ಕೆ ಉದ್ಯೋಗವನ್ನ ಕಾನೂನಾತ್ಮಕ ಹಕ್ಕಾಗಿಸುವಂತಹ ರಾಹುಲ್ ಪ್ರಸ್ತಾವಕ್ಕೆ ಕಾಂಗ್ರೆಸ್ ಮುದ್ರೆ ಬಿದ್ದಿದೆ. ಅದು ಈಗ ಇಂಡಿಯಾ ಮೈತ್ರಿಕೂಟದ ನೀತಿಯಾಗಲಿದೆ. ಮೋದಿ 2014ರಿಂದಲೂ ಈ ದೇಶದ ಬಡವರ ಬಗ್ಗೆ ಮಾತಾಡ್ತಾನೆ ಬಂದಿದ್ದಾರೆ. ಅವರು ತನ್ನ ಪರಿವಾರ ಅಂತ ಹೇಳ್ತಾರೆ.
10 ವರ್ಷಗಳ ನಂತರವೂ ಅದೇ ಮಾತನ್ನ ಈಗಲೂ ಆಡ್ತಾ ಇದ್ದಾರೆ. ಆದ್ರೆ ಅವ್ರಿಗಾಗಿ ಮೋದಿ ಮಾಡಿದ್ದು ಮಾತ್ರ ಏನೇನೂ ಇಲ್ಲ. ಆದ್ರೆ ಹಾಗೆ ಹೇಳ್ಕೊಂಡು ರಾಜಕೀಯ ಲಾಭವನ್ನ ಮಾತ್ರ ಅವ್ರು ಬೇಕಾದಷ್ಟು ಪಡ್ಕೊಂಡಿದ್ದಾರೆ. ಆದ್ರೆ ಕಾಂಗ್ರೆಸ್ ನಿಲುವು ಮೋದಿ ಸರ್ಕಾರದ ಇಂಥ ಎಲ್ಲ ಸುಳ್ಳುಗಳಿಗೆ ಸವಾಲೊಡ್ಡೋ ಹಾಗಿದೆ. ಉದ್ಯೋಗದ ಹಕ್ಕನ್ನು ಕೊಡುವಂತಹ ಪ್ರಸ್ತಾಪದ ಜೊತೆ ಜೊತೆಗೆ ಪ್ರಶ್ನೆ ಪತ್ರಿಕೆ ಲೀಕ್ ಪ್ರಕರಣಗಳಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯ ವಿಚಾರವನ್ನ ಕೂಡ ಅದು ಪ್ರಸ್ತಾಪ ಮಾಡಿದೆ. ಭಾರತ್ ಜೋಡೋ ನ್ಯಾಯಯಾತ್ರೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಉತ್ತರ ಪ್ರದೇಶದಂತಹ ಕೆಲವೆಡೆ ಪದೇ ಪದೇ ಪ್ರಶ್ನೆ ಪತ್ರಿಕೆ ಸೋರಿಕೆ ಮತ್ತು ಅದಾದ ನಂತರ ಪರೀಕ್ಷೆಗಳನ್ನು ರದ್ದುಗೊಳಿಸೋದ್ರಿಂದ ಬಳಲ್ತಾ ಇರುವಂತಹ ಲಕ್ಷಾಂತರ ವಿದ್ಯಾರ್ಥಿಗಳ ಸಂಕಷ್ಟದ ಬಗ್ಗೆ ಅರಿತಿದ್ದಾರೆ. ಹಾಗಾಗಿನೇ ಅಂಥ ಮಾಫಿಯಾ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತಹ ಪ್ರಸ್ತಾಪಕ್ಕೂ ಕೂಡ ಮಹತ್ವ ಸಿಕ್ಕಿದೆ. ಎಂಎಸ್ಪಿಗೆ ಕಾನೂನು ಖಾತ್ರಿ, ಸರ್ಕಾರಿ ಹುದ್ದೆಗಳ ಭರ್ತಿ, ದೇಶದಲ್ಲಿ ಜಾತಿ ಆಧಾರಿತ ಜನಗಣತಿಯ ಭರವಸೆ, ಸಮಾಜದ ಕಟ್ಟ ಕಡೆಯ ವರ್ಗಗಳಿಗೆ ಆರ್ಥಿಕ ನೆರವು ಮತ್ತು ಅವರಿಗೆ ನ್ಯಾಯ ಸಿಗುವಂತೆ ನೋಡಿಕೊಳ್ಳೋದು ಮತ್ತು ರಾಜ್ಯದ ಕಲ್ಯಾಣ ಕ್ರಮಗಳಿಗೆ ಒತ್ತು ನೀಡೋದು, ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಯೋಚನೆಗಳಿವೆ. ಜಾತಿ ಗಣತಿ, ಶಿಕ್ಷಣ, ಉದ್ಯೋಗದ ಹಕ್ಕು, ಖಾಸಗೀಕರಣದ ಪರಿಣಾಮವಾಗಿ ದೇಶದ ಸಂಪತ್ತು ಎಲ್ಲವೂ ಕೆಲವೇ ಕೆಲವರ ಕೈಯಲ್ಲಿ ಹೋಗ್ತಾ ಇರೋದ್ರ ಬಗೆಗಿನ ವಿರೋಧ, ಆರ್ಥಿಕ ಕಾಳಜಿ ಮತ್ತು ನಿರುದ್ಯೋಗ ಬಗೆಹರಿಸುವಂತಹ ನಿಟ್ಟಿನಲ್ಲಿ ನಿಲುವು, ಇವೆಲ್ಲವುಗಳ ಮೂಲಕ ಕಾಂಗ್ರೆಸ್ ಹೊಸ ದೆಸೆಯೊಂದರ ಕಡೆಗೆ ಹೆಜ್ಜೆಯನ್ನ ಇಟ್ಟಿದೆ. ಚುನಾವಣೆಯ ಹೊತ್ತಿನಲ್ಲಿ ಇದೆಲ್ಲವೂ ತೆರೆಯಲಿರುವಂತಹ ಸಾಧ್ಯತೆಗಳು ಏನು ಅನ್ನೋದನ್ನ ಕಾದ್ ನೋಡೋಣ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.